ವೇದಿಕೆಯಲ್ಲಿ ತುಂಬ ದೀರ್ಘವಾಗಿ ಮಾತಾಡೋದಕ್ಕೆ ಸಮಯದ ಅಭಾವ. ಆದರೆ ಒಂದೆರಡು ಮಾತುಗಳನ್ನು ಆಡುವುದಕ್ಕೆ ಅನುಮತಿ ತಂದೆಯ ಈ ಸಂಘದ ಸರ್ವ ಸದಸ್ಯರಿಗೂ ನಮನದೊಂದಿಗೆ ಒಂದೆರಡು ಮಾತುಗಳು. ಯಕ್ಷಗಾನದ ಬಗ್ಗೆ ಬಾಯಾರಿನಲ್ಲಿ ಯಾರಿಗೂ ಹೇಳಬೇಕು ಅಂತ ಇಲ್ಲ. ಬಾಯಾರು ಎಂಬುದೇ ಯಕ್ಷಗಾನದ ಒಂದು ಮಹಾಕ್ಷೇತ್ರ ಅಂತ ಹೇಳ್ಬೋದು. ಅಷ್ಟು ಕಲಾವಿದರು ಬಾಯಾರಲ್ಲಿದ್ದಾರೆ. ಅದರಲ್ಲಿ ಕೂಡ ಯಕ್ಷ ಧ್ರುವರಾಗಿ, ಅಂದ್ರೆ ಬಾನಂಗಳದಲ್ಲಿ ನಕ್ಷತ್ರ ಹೇಗೆ ಹೊಳೆಯುತ್ತದೋ ಅದೇ ರೀತಿಯಲ್ಲಿ ಕೆಲವು ಕಲಾವಿದರಿರ್ತಾರೆ. ಅಂತಹ ಕಲಾವಿದರನ್ನು ಆಯ್ದು ಗುರುತಿಸಿದಂತಹ ಒಂದು ವೇದಿಕೆ ಇದು. ಅದನ್ನು ಕುರಿಯದ ಹಿರಿಯರು, ಯಕ್ಷರಂಗದಲ್ಲಿಯೂ ಹಿರಿಯರಾದಂತಹ ಪೂಜ್ಯರು ತೆಂಗಿನ ಆ ಹಿಂಗಾರದ ಮೂಲಕ ಆ ಇಟ್ಟಂತಹ, ತುಳುವಲ್ಲಿ ಅದಕ್ಕೆ ಕಲಸೆ ಅಂತ ಹೇಳ್ತಾರೆ. ಆ ಕಲಸೆಯಲ್ಲಿ ತುಂಬಿದ್ದು ಧಾನ್ಯ, ಅದು ಸಿರಿ ಅಂತ ಅರ್ಥ, ಅದು ಲಕ್ಷ್ಮಿ. ಯಕ್ಷಗಾನವು ಒಂದು ರೀತಿಯಲ್ಲಿ ಲಕ್ಷ್ಮಿಯದು. ಆ ತೆಂಗಿನ ಮರವು ಎಷ್ಟು ಎತ್ತರಕ್ಕೆ ಬೆಳೆಯುತ್ತದೋ ಅದರ ನಂತರ ಅದರ ಹೂವು ಅರಳುತ್ತದೆ. ತೆಂಗಿನ ಮರವನ್ನು ನಾವು ಕಣ್ಣೆತ್ತಿ ನೋಡ್ಬೇಕಿದ್ರೆ ಕಣ್ಣೆತ್ತಿ ನೋಡ್ಬೇಕಾಗ್ತದೆ. ಇಲ್ಲಿ ಇನ್ನು ಮುಂದಕ್ಕೆ ಈ ಶಾರದಾ ಯಕ್ಷಗಾನ ಕಲಾ ಕೇಂದ್ರ ತೆಂಗಿನ ಮರದ ಎತ್ತರಕ್ಕೂ ಬೆಳೆಯಲಿ ಅಂತ ಒಂದು ಆಶಿಸ್ತೇನೆ. ನಾನು ನಡೆದು ಬಂದಂತಹ ದಾರಿ ಯಕ್ಷಗಾನದಲ್ಲಿ ನಾನು ಕೂಡ ಒಂದು ಸಣ್ಣ ಪುಟ್ಟ ಕಲಾವಿದ. ಕುರಿಯದ ಹಿರಿಯರಿಗೆ ನನ್ನ ಮುಖವೇ ನೋಡಿರ್ಲಿಕ್ಕಿಲ್ಲ ಅವರು. ಯಾಕಂದ್ರೆ ಕುರಿಯದ ಕುರುಡಪದವು ಶಾಲೆಯಲ್ಲಿ ನಾನು ತರಬೇತಿ ನೀಡ್ತಾ ಇದ್ದೆ ಯಕ್ಷಗಾನಕ್ಕೆ. ಆವಾಗ ನಮಗೆ ಪಾರಕೋಡಿ ಗಣಪತಿ ಭಟ್ಟು ಭಾಗವತರಾಗಿ ಬಂದಿದ್ರು. ಆ ಮಕ್ಕಳ ಯಕ್ಷಗಾನವನ್ನು ಮಾಡುವಂತಹ ಸಂದರ್ಭದಲ್ಲಿ ಈವಾಗ ಕುದುರೆಕೋಡು ರಾಮಭಟ್ರು ಅವರ ತಂದೆಯವರು ನಮಗೆ ಮದ್ದಲೆಗೆ ಬರ್ತಾ ಇದ್ರು. ಏನೋ ಕಾರಣಾಂತರದಲ್ಲಿ ಅವರಿಗೆ ಬರಲಿಕ್ಕೆ ಆಗಲಿಲ್ಲ. ನಮ್ಮ ರಮೇಶ್ ಶೆಟ್ಟಿ ಬಾಯರವರು ಚೌಕಿಯಲ್ಲಿದ್ದರು, ಮೇಕಪ್ ಮಾಡ್ತಾ ಇದ್ರು. ಹೋಗಿ ಕೈ ಮುಗಿದು ಹೇಳಿದೆ, ರಮೇಶಣ್ಣ ಸಂಗತಿ ಇಂಚ ಇಂಚ ಬತ್ತಿಜೇರಿ ಓ ದಾದ ಪನ್ಪುನಿ ಮಾರೆ, ಯಾನ್ ಪ್ಯಾಂಟ್ ಉಡುಲ್ಲ, ಈ ಇಂಚಿನ ಇತ್ತೆ ಬತ್ತು ಪನ್ಪುನಿ ಕುಂಟು ಲಜ್ಜತ ಮಾರೆ ಬುದ್ಧುದ ಅಂತ. ಅಲ್ಲೇ ಹತ್ತಿರ ಇರುವಂತಹ ಒಂದು ಮನೆಗೆ ಹೋಗಿ ಬಿಳಿ ಬಟ್ಟೆಯನ್ನು ತಂದು ರಮೇಶಣ್ಣನ ಕೈಯಲ್ಲಿ ಇಟ್ಟಾಗ ರಮೇಶಣ್ಣ ಬಂದು ಮದ್ದಳೆ ವಾದಕರಾಗಿತ್ತು. ಅವತ್ತು ಆ ಯಕ್ಷಗಾನವನ್ನು ನಡೆಸಿಕೊಟ್ಟಿದ್ದಾರೆ. ಇಲ್ಲಿ ನಾವು ಆಲೋಚಿಸಬೇಕು ರಮೇಶ್ ಶೆಟ್ಟಿಯನ್ನು. ಅಷ್ಟು ದೊಡ್ಡ ಕಲಾವಿದ ಅನಿವಾರ್ಯ ಪರಿಸ್ಥಿತಿಯಲ್ಲಿ ಆ ಕಾರಣದಲ್ಲಿ ಕಾರಣಾಂತರವಾಗಿ ಅವರು ಬರದಿರುವಂತಹ ಆ ಸಂದರ್ಭದಲ್ಲಿ ಯಕ್ಷರಂಗಕ್ಕೆ ಏರಿ ಆ ಯಕ್ಷಗಾನವನ್ನು ಮುನ್ನಡೆಸುವಂತೆ ಮಾಡಿದ್ದಾರೆ. ಯಕ್ಷ ರಮೇಶ್ ಶೆಟ್ಟಿಯ ಬಗ್ಗೆ ನಾನೇನು ಹೆಚ್ಚಾಗಿ ಹೇಳುವುದಿಲ್ಲ. ಯಾಕಂದ್ರೆ ರಮೇಶ್ ಶೆಟ್ಟಿ ಬಾಯಾರಂದ್ರೆ ಅದನ್ನು ಕೇಳರಿಯದ ಕಿವಿಗಳಿಲ್ಲ, ಅವರ ವೇಷವನ್ನು ನೋಡದವರಿರ್ಲಿಕ್ಕಿಲ್ಲ. ಯಕ್ಷಗಾನವನ್ನು ಯಾವ ರೀತಿ ಕಲಿಸಬೇಕು, ಯಕ್ಷಗಾನಕ್ಕೆ ಮಕ್ಕಳಿಗೆ ಯಾವ ರೀತಿಯ ಚೌಕಟ್ಟಲ್ಲಿ ಯಕ್ಷಗಾನವನ್ನು ಇರಿಸಬೇಕು ಎಂಬಲ್ಲಿ ಅದಕ್ಕೆ ಸಾಟಿಯೇ ಯಕ್ಷರಂಗ ಬಾಣಂಗಳದ ಆ ನಕ್ಷತ್ರವೇ ರಮೇಶ್ ಶೆಟ್ಟಿ ಬಾಯರು. ನಾನು ತಿಳಿದ ಪ್ರಕಾರ ನಾನು ಅವರಲ್ಲಿ ವಿದ್ಯೆ ಕಲಿತಿಲ್ಲ, ಆದರೆ ನಿಜವಾಗಿ ಈ ವೇದಿಕೆಯಲ್ಲಿ ನಿಮ್ಮೆಲ್ಲರ ಮಧ್ಯೆ ಹೇಳ್ತೇನೆ, ಮನದಾರದಲ್ಲಿ ಯಕ್ಷಗುರು ಎಂದು ಕಲ್ಪಿಸಿಕೊಂಡವು ನಾನು ರಮೇಶ್ ಶೆಟ್ಟಿಯವರು. ಅವರ 60ನೇ ವರ್ಷದ ಸಂದರ್ಭದಲ್ಲಿ ಹೀಗೆ ನಾನು ಅವರ ಅಂಗಡಿಗೆ ಹೋಗ್ತಾ ಇರುವ ಹೋದಿಯಲ್ಲಿ ಕೂತು ಮಾತಾಡೋದು, 60 ವರ್ಷ ಆಯ್ತು ಮಾರಾಯ, ಹಿಂಗೆ 20 ವರ್ಷ ಅಂತೇಳಿ. ಆವಾಗ ನಿಮ್ಮದೊಂದು 60ರ ಏನಾದರೂ ಕಾರ್ಯಕ್ರಮ ಮಾಡ್ಲಿಕ್ಕಿಲ್ವ ಅದು ಇಷ್ಟೇ ಹೇಳಿದ್ದು ನಾನು ಹೊರಬಂದೆ. ಮತ್ತೆ ಏನೋ ವಾಟ್ಸಪ್ಪಲ್ಲಿ ಈಗ ಅವರ ಶುಭ ದಿನವನ್ನು ಹಾಕುವಾಗ ಈ ರೀತಿ ಮಾಡಬೇಕಿತ್ತು ಎಂಬುದಾಗ ಅದನ್ನು ಫೇಸ್ಬುಕ್ ಮೂಲಕ ಜಿ ಕೆ ನಾವಡರು ತಿಳಿದು ನನ್ನಲ್ಲಿ ಮಾತಾಡಿದ್ರು. ಮತ್ತೆ ಆ ಯಕ್ಷಗಾನವರೆಲ್ಲ ಸೇರಿ ಯಕ್ಷ ರಮೇಶ 60ರ ಹೆಜ್ಜೆ ಅಂತ ಒಂದು ಕಾರ್ಯಕ್ರಮವನ್ನು ವಿಜೃಂಭಣೆಯಾಗಿ ಮಾಡಿದ್ದಾರೆ. ಅದು ನನಗೆ ಸಂತೋಷದ ವಿಷಯ. ನಾನು ಅದಕ್ಕೆ ಭಾಗಿಯಾಗದಿದ್ದರೂ ಕೂಡ ಅಲ್ಲಿ ನನ್ನ ಮನದಾಳಲ್ಲಿದೆ, ನಾನೊಂದು ಮಾತು ಅಲ್ಲಿಂದ ಒಂದು ವರದಿಯನ್ನು ಬಿಟ್ಟದ್ದನ್ನು ಜಿ ಕೆ ನಾವಡರು ತಿಳಿದು ನನ್ನಲ್ಲಿ ಬಂದು ಮಾತಾಡಿದರು. ಈಗ ಜಿ ಕೆ ನಾವಡರು ನಾವು ಅವರ ಆರೋಗ್ಯದ ಬಗ್ಗೆ ನಾವು ಅವರಿಗೆ ಪ್ರತ್ಯೇಕವಾಗಿ ಪ್ರಾರ್ಥನೆಯನ್ನು ಮಾಡಬೇಕಾಗುತ್ತದೆ. ಇನ್ನು ಅವರು ಕೂಡ ಜಿ ಕೆ ನಾವಡರು ಆರೋಗ್ಯವಂತರಾಗಿ ಬಂದು ಯಕ್ಷರಂಗದಲ್ಲಿ ಅವರ ನಾದವನ್ನು ಹರಿಸುವುದಕ್ಕೆ ಭಗವಂತ ಆಶೀರ್ವದಿಸಬೇಕು. ಜೊತೆಯಲ್ಲಿ ಕನಿಯಾಲದಲ್ಲಿ ಇಲ್ಲಿ ನಾನು ಕೂಡ ಕನಿಯಾಲಕ್ಕೆ ಹೊಸಬ ಏನಲ್ಲ, ಇದೇ ಕನಿಯಾಲ ಶಾಲೆಯಲ್ಲಿ ಮಾಣಿಲದ ಮಾಲತ್ತಾಯರ ಜೊತೆಯಲ್ಲಿ ಇಲ್ಲಿರುವಂಥ ಕೆಲವು ಹಿರಿಯರು ಈಗಲೂ ಕೂಡ ಯಕ್ಷರಂಗದಲ್ಲಿದ್ದಾರೆ. ಅವರ ಜೊತೆಯಲ್ಲಿ ಹೆಜ್ಜೆಯನ್ನು ಇಡುತ್ತಾ ಯಕ್ಷಗಾನ ತಾಳಮದ್ದೆಯಲ್ಲಿ ಅರ್ಥಧಾರಿಯಾಗಿ ನಾನು ಕೂಡ ಸಣ್ಣ ಪುಟ್ಟ ವೇಷಗಳನ್ನು ಮಾಡಿದವರು. ಇಲ್ಲಿ ಒಂದು ತರುಣ ಕಲಾವಂತ ಇತ್ತು ನಾಟಕದ ರಂಗ. ಆ ನಾಟಕಕ್ಕೂ ಕೂಡ ನಾನು ಗಾಯಕನಾಗಿ ಗಂಡು ಹೆಣ್ಣಿನ ಎರಡೂ ಧ್ವನಿಯಲ್ಲಿ ಹಾಡುವ ಹಿನ್ನೆಲೆ ಗಾಯಕನಾಗಿ ಬಂದವ. ಆದರೆ ಕಣಾಲಕ್ಕೆ ನಾನು ಅತಿಥಿ ಖಂಡಿತ ಅಲ್ಲ, ನಾನು ನಿಮ್ಮವನೇ. ಇಲ್ಲಿ ಕುರಿಯದ ಹಿರಿಯರು, ಯಕ್ಷರಂಗದಲ್ಲಿ ಅವರು ಹಿರಿಯರು, ಅವರನ್ನು ಸನ್ಮಾನಿಸಿದ್ದಾರೆ. ಸಂತೋಷದ ವಿಚಾರ. ಜೊತೆಯಲ್ಲಿ ರಮೇಶ್ ಭಟ್ ನನಗೆ ತುಂಬಾ ಆತ್ಮೀಯರು. ಅಂದ್ರೆ ನಮಗೆ ಮಾತಾಡಿಗೆ ಸಿಗುವುದಿಲ್ಲ, ಎಲ್ಲಿ ಕಂಡ್ರು ಕೂಡ ರಮೇಶ್ ರಮೇಶ್ ಭಟ್ ನಮಸ್ತೆ ಅಂತ ಹೇಳಿ ಏನೋ ಒಂದು ಅವರಲ್ಲಿ ಅಭಿಮಾನ ಅಂತ ಒಂದು ಆತ್ಮೀಯರು ರಮೇಶ್ ಶೆಟ್ಟಿ. ಇಲ್ಲಿ ರಮೇಶ ದ್ವಯರನ್ನು, ಯಕ್ಷ ರಮೇಶ ದ್ವಯರನ್ನು ಸನ್ಮಾನಿಸಿದ್ದೀರಿ, ಅಭಿನಂದಿಸಿದ್ದೀರಿ. ಅವರನ್ನು ಅರಿಯದವರು ಯಾರಿಲ್ಲ. ಅದರ ಬಗ್ಗೆ ನಾವು ಹೆಚ್ಚಾಗಿ ಮಾತಾಡುವ ವಿಶೇಷತೆ ಇಲ್ಲ. ಇಲ್ಲಿ ಮತ್ತೊಂದು ವಿಶೇಷ ಏನಂದ್ರೆ, ನಮ್ಮದು ಕ್ಷೇತ್ರದಲ್ಲಿ, ಶ್ರೀ ಕ್ಷೇತ್ರ ಬೊಳ್ಳಿಮಲೆಯಲ್ಲಿ ಶಕ್ತಿಪೀಠದಲ್ಲಿ ಕೂಡ ಯಕ್ಷಗಾನದ ತರಬೇತಿಯನ್ನು ನೀಡ್ತಾ ಇದ್ದೇವೆ. ಯಾವುದೇ ಮಕ್ಕಳಿಗೆ ಯಕ್ಷಗಾನಕ್ಕೆ ಫೀಸ್ ಅಂತ ಇಲ್ಲ, ಅದು ಕ್ಷೇತ್ರದ ವತಿಯಿಂದ ನಡೆಯುತ್ತದೆ. ಭಾಗವತಿಗೆ ಯಕ್ಷಗಾನ, ಹೀಗೆ ಯಕ್ಷಗಾನಕ್ಕೂ ನಮ್ಮಿಂದ ಆದಂತಹ ಒಂದು ಸಣ್ಣ ಕೊಡುಗೆಯನ್ನು ನಾವು ನೀಡ್ತಾ ಇದ್ದೇವೆ. ಅದೇ ರೀತಿ ಇಲ್ಲಿ ಕೂಡ ಈ ಕಲಾ ಕೇಂದ್ರದಲ್ಲಿ ಮುಂದಕ್ಕೆ ಯಕ್ಷಗಾನದ ಎಲ್ಲ ಏನೆಲ್ಲ ಯಕ್ಷಗಾನ ನಾಟ್ಯದಿಂದ ಭಾಗವತಿಕೆ ಬಂದ ಚೆಂಡೆ ಮತ್ತು ಇತ್ಯಾದಿ ಕಲಿಸುವಂತಹ ಆ ಒಂದು ಕಾರ್ಯ ಕಜ್ಜವು ಉನ್ನತ ಮಟ್ಟಿಗೆ ಮುಂದುವರಿಯಲಿ. ಸಮಾಜದಲ್ಲಿ ಯಕ್ಷರಂಗದಲ್ಲಿ ಹಲವು ಕಲಾವಿದರು ಈಗಾಗಲೇ ಎಲ್ಲರೂ ಕಲಾವಿದೆ. ಈ ಸಭಿಕರಲ್ಲಿ ಸೇರಿದವರಲ್ಲಿ ಈಗ 100ರಲ್ಲಿ 90 ಮಂದಿ ಎಲ್ಲ ಕಲಾವಿದರೇ ಇರುವುದು. ಯಾಕಂದ್ರೆ ವೇದಿಕೆಯಲ್ಲಿ ಯಕ್ಷರಂಗದಲ್ಲಿ ಯಕ್ಷರಂಗ ವೇಷ ಮಾಡುವುದಕ್ಕಿಂತಲೂ ವೇದಿಕೆಯಲ್ಲಿ ಭಾಷಣ ಮಾಡುವುದಕ್ಕಿಂತಲೂ ಹೆಚ್ಚಿನ ವಿದ್ವತ್ತಿರುವಂಥವ್ರು ಸಭಿಕರಂತೆ. ಯಾಕಂದ್ರೆ ಎಲ್ಲ ಕಡೆ ಕೇಳಿ ತಿಳ್ಕೊಳ್ತಾರೆ. ನಾವು ಯಾವಾಗಾದ್ರೂ ಒಂದು ವೇದಿಕೆಗೆ ಹೋಗಿ ಮಾತಾಡೋದಿಲ್ಲ, ಅವರು ಎಲ್ಲವನ್ನು ಪ್ರತಿದಿನ ಎಲ್ಲೆಲ್ಲಿ ಸಭೆಯಲ್ಲಿ ಕೇಳಿ ತಿಳ್ಕೊಳ್ತಾರೆ. ಅದೇ ರೀತಿ ಒಳ್ಳೆಯ ಯಕ್ಷರಾತ್ರಿ ಎಲ್ರಿಗೂ ಈ ಕಾರ್ಯಕ್ರಮವನ್ನು ಸಂಯೋಜಿಸಿದಂತಹ ಎಲ್ಲ ಸದಸ್ಯರಿಗೂ ಅಭಿನಂದನೆಯನ್ನು ಸಲ್ಲಿಸ್ತಾ, ಮುಂದಕ್ಕೆ ಉತ್ತರೋತ್ತರವಾಗಿ ಯಕ್ಷರಂಗದ ಈ ಕಲಾ ಕೇಂದ್ರ ಮುಂದುವರಿಯಲಿ. ನಮ್ಮಿಂದಾದಂತಹ, ನಮ್ಮ ಕ್ಷೇತ್ರದಿಂದಾದಂತಹ ಯಕ್ಷಗಾನ ಈ ಕಲಾ ಕೇಂದ್ರಕ್ಕೆ ಏನಾಗಬೇಕೋ ಅದನ್ನು ನಮಗೆ ಎಷ್ಟು ಸಾಧ್ಯವೋ ಅಷ್ಟರ ಮಟ್ಟಿಗೆ ಖಂಡಿತ ನೆರವೇರಿಸಿಕೊಡ್ತೇವೆ, ನಡೆಸಿಕೊಡ್ತೇವೆ ಅಂತ ನನ್ನೆರಡು ಮಾತನ್ನು ನಿಲ್ಲಿಸಿ ವಿರಮಿಸ್ತೇನೆ.